ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಮೂರನೇ ವರ್ಷದ ಉಡುಪಿ ಉಚ್ಚಿಲ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವು ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ಶ್ರೀಮತಿ ಶಾಲಿನಿ ಡಾಕ್ಟರ್ ಜಿ ಶಂಕರ್ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘದ ಗೌರವ ಸಲಹೆಗಾರ ನಾಡೋಜ ಡಾಕ್ಟರ್ ಜಿ ಶಂಕರ್ ಹೇಳಿದ್ದಾರೆ. ಉಚ್ಚಿಲ ಮೊಗವೀರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಜನ ದಸರಾ ಮಹೋತ್ಸವಕ್ಕೆ ಸಿದ್ಧತೆ ನಡೆಸಲಾಗ್ತಾ ಇದೆ. ಆಕರ್ಷಕ ಮಂಟಪದಲ್ಲಿ ನವದುರ್ಗೆಯರು ಮತ್ತು ಶಾರದಾ ಮಾತೆಯ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಹತ್ತು ದಿನಗಳ ಕಾಲ ಶಾಸ್ತ್ರೋಕ್ತವಾಗಿ ಪೂಜಿಸಲಾಗುವುದು. ಅಕ್ಟೋಬರ್ ಹನ್ನೆರಡರಂದು ವೈಭವದ ಶೋಭಾಯಾತ್ರೆಯೊಂದಿಗೆ ಜಲಸ್ತಂಭನ ನಡೆಯಲಿದೆ. ಎಂಆರ್ಜಿ ಗ್ರೂಪ್ ಅಧ್ಯಕ್ಷ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಬಂಚಾರ್ ಅವರ ಪ್ರಾಯೋಜಕತ್ವದಲ್ಲಿ ಪಡುಬಿದ್ರಿಯಿಂದ ಕಾಪು ಸಮುದ್ರ ತೀರದ ದೀಪಸ್ತಂಭದವರೆಗೆ ನಡೆಸಲಾಗುವ ವಿದ್ಯುತ್ ದೀಪಾಲಂಕಾರವು ಅಕ್ಟೋಬರ್ ಎರಡರಂದು ಸಂಜೆ ಆರು ಮೂವತ್ತಕ್ಕೆ ಗಣ್ಯರ ಉಪಸ್ಥಿತಿಯಲ್ಲಿ ಉದ್ಘಾಟನೆಗೊಳ್ಳಲಿದೆ ಎಂದರು.
ಸತತ ಮೂರನೇ ಬಾರಿಗೆ ಒಳ್ಳೆಯ ರೀತಿಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಈ ಸಲ ದಸರಾ, ಉಡುಪಿ ಉಚ್ಚಿಲ ದಸರಾ ಅಂತ ಅದಕ್ಕೆ ಒಂದು ಹೊಸ ಮೆರುಗನ್ನು ಕೊಟ್ಟು ಆ ಹಿನ್ನೆಲೆಯಲ್ಲಿ ದಸರಾ ಕಾರ್ಯಕ್ರಮವನ್ನು ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ನಡೀಲಿಕ್ಕಿದೆ. ಪ್ರತಿದಿನ ಅತ್ಯಂತ ಶಿಸ್ತುಬದ್ಧವಾಗಿ ಚಂಡಿಕಾಹೋಮ, ಅನ್ನ ಸಂತರ್ಪಣೆ, ಕುಂಕುಮಾರ್ಚನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಲೇಸರ್ ಶೋ, ಹಾಗೆ ಜಾದು ಎಲ್ಲ ಕಾರ್ಯಕ್ರಮಗಳು ದಿನ ಏ ಹೇಗಿದೆ ಆ ಥರ ಕಾರ್ಯಕ್ರಮಗಳ ಜೊತೆಯಲ್ಲಿ ನಡೀಲಿಕ್ಕಿದೆ. ಧಾರ್ಮಿಕ ಪ್ರವಚನವನ್ನು ಕೊಡ್ಲಿಕ್ಕೆ ಹದ್ ಹದಿನೈದು ಮಿನಿಟ್ ಇದ್ದು ಅಷ್ಟೇ, ಅದು ಸ್ಟೇಜ್ ಕಾರ್ಯಕ್ರಮ ಇರುವುದಿಲ್ಲ. ಧಾರ್ಮಿಕ ಪ್ರವಚನವನ್ನು ಒಬ್ಬರೊಬ್ಬರು ಒಂದೊಂದು ವಿಷಯದ ಮೇಲೆ ಪ್ರತಿ ದಿವಸ ಮಾಡಲಿಕ್ಕಿದ್ದಾರೆ. ಅದು ಈ ವರ್ಷದಿಂದ ಅದನ್ನು ಪುನರಾರಂಭ ಮಾಡಿದ್ದೇವೆ. ಆದರೆ ಹಾಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸುಮಾರು ಸರಿ ಸುಮಾರು ಒಂದು ಲಕ್ಷದವರೆಗೆ ಆಗ್ಬೋದು. ಹಾಗೆ ಪ್ರಸಾದ ವಿತರಣೆ ಕಾರ್ಯಕ್ರಮ ಕೂಡ ಸಂಜೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಸುಮಾರು ಒಂದು ಐವತ್ತರವತ್ತು ಸಾವಿರ ಜನರಿಗೆ ಪ್ರಸಾದ ವಿತರಣೆ ಕೂಡ ನಡೀಲಿಕ್ಕಿದೆ. ಪ್ರತಿದಿನ ಕಾರ್ಯಕ್ರಮ ಸಾಂಸ್ಕೃತಿಕ ಇರ್ಬೋದು, ಬೇರೆ ಬೇರೆ ಸ್ಥಳೀಯ ನಮ್ಮ ಪ್ರತಿಭೆಗಳು ಕೂಡ ಆ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಬೇರೆ ಉದಯೋನ್ಮುಖ ಕಲಾವಿದರು ಕೂಡ ಬೇರೆ ಬೇರೆ ರಾಜ್ಯ ಮಟ್ಟದಿಂದ ಕೂಡ ಒಂದು.